A P L ಮತ್ತು B P L ration card ಹೊಂದಿದವರಿಗೆ ಕರ್ನಾಟಕ ಸರ್ಕಾರದಿಂದ ಏನು ಹೊಸ ಅಪ್ಡೇಟ್ ಬಂದಿದೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಎಲ್ಲರಿಗೂ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ರೇಷನ್ ಕಾರ್ಡ್ಗಳ ತಿದ್ದುಪಡಿ ಅಂದರೆ ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಯಾರ್ದಾದರೂ ಹೊಸದಾಗಿ ಹೆಸರನ್ನು ಸೇರ್ಪಡೆ ಮಾಡೋದಾಗಿರ್ಬೋದು. ಅದೇ ರೀತಿ ಹೆಸರು ತಿದ್ದುಪಡಿ ಅಂದರೆ ನಿಮ್ಮ ಹೆಸರು ಮೊದಲೇ ಬೇರೆ ಆಗಿರುತ್ತೆ, ಇವಾಗ ಏನಾದರೂ ನೀವು ಚೇಂಜಸ್ಸನ್ನು ಮಾಡ್ಕೊಂಡಿದ್ರೆ ಆಧಾರ್ ಕಾರ್ಡ್ನಲ್ಲಿ, ಆ ಆಧಾರ್ ಕಾರ್ಡ್ನಲ್ಲಿರುವಂತೆ ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಹೆಸರನ್ನು ಸೇರ್ಪಡೆ ಹೆಸರನ್ನು ತಿದ್ದುಪಡಿ ಮಾಡೋದಾಗಿರ್ಬೋದು. ಅದೇ ರೀತಿ ಫೋಟೋ ಬದಲಾವಣೆ ಆಗಿರ್ಬೋದು, ಹೆಸರನ್ನು ಡಿಲೀಟ್ ಮಾಡೋದು ಅಂದರೆ ನಿಮ್ಮ ಒಂದು ರೇಷನ್ ಕಾರ್ಡ್ನಲ್ಲಿ ಇದ್ದ ವ್ಯಕ್ತಿ ಬೇರೆ ಮನೆಗೆ ಏನಾದರೂ ಮದುವೆ ಆಗಿ ಹೋಗಿದ್ರೆ ಅಂಥ ವ್ಯಕ್ತಿಯ ಹೆಸರನ್ನು ಡಿಲೀಟ್ ಮಾಡೋದಾಗಿರ್ಬೋದು, ಅಥವಾ ಮರಣ ಹೊಂದಿದ್ದರೆ ಅಂಥ ವ್ಯಕ್ತಿಯ ಒಂದು ಹೆಸರನ್ನು ಡಿಲೀಟ್ ಮಾಡೋದಾಗಿರ್ಬೋದು. ಅದೇ ರೀತಿ ಮುಖ್ಯಸ್ಥರ ಬದಲಾವಣೆ, ಕೆ ವೈ ಸಿ ಅಪ್ಡೇಟ್, ಅದೇ ರೀತಿ ನ್ಯಾಯಬೆಲೆ ಅಂಗಡಿಯನ್ನು ಬದಲಾವಣೆ ಮಾಡೋದಾಗಿರ್ಬೋದು. ಅಂದರೆ ನಿಮ್ಮ ಒಂದು ನ್ಯಾಯಬೆಲೆ ಅಂಗಡಿ ನಿಮ್ಮ ಮನೆಯಿಂದ ದೂರವಿದ್ದರೆ ನಿಮ್ಮ ಮನೆಗೆ ಸನಿಹ ಇರುವಂತಹ ನ್ಯಾಯಬೆಲೆ ಅಂಗಡಿಯನ್ನು ನೀವು ಸರಿಯಾಗಿ ಚೂಸ್ ಮಾಡಿ ಅದನ್ನು ಕೂಡ ಚೇಂಜ್ ಮಾಡುವಂತಹ ಪ್ರಕ್ರಿಯೆ ಈಗಾಗಲೇ ಸ್ಟಾರ್ಟ್ ಆಗಿದ್ದು, ಈ ಒಂದು ಅರ್ಜಿಯನ್ನು ಸಲ್ಲಿಸೋಕೆ ಫೆಬ್ರವರಿ ಒಂದರಿಂದಲೇ ಸ್ಟಾರ್ಟ್ ಆಗಿದ್ದು, ಈ ಒಂದು ಅರ್ಜಿಯನ್ನು ಸಲ್ಲಿಸೋಕೆ ಕೊನೆಯ ದಿನಾಂಕ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಈ ತಿಂಗಳ ಕೊನೆಯ ಡೇಟ್ನವರೆಗೂ ಅರ್ಜಿಯನ್ನು ಸಲ್ಲಿಸೋಕೆ ಅವಕಾಶವನ್ನು ನೀಡಲಾಗಿದೆ. ಈ ಒಂದು ಅರ್ಜಿಯನ್ನು ಸಲ್ಲಿಸೋಕೆ ನೀವೆಲ್ಲ ನಿಮ್ಮ ನಿಯರ್ ಇರುವಂತಹ ಕರ್ನಾಟಕ ಒನ್ ಗ್ರಾಮ ಒನ್ ಕೇಂದ್ರಗಳಿಗೆ ವಿಸಿಟ್ ಮಾಡಬೇಕಾಗತ್ತೆ. ಅದೇ ರೀತಿ ಯಾವೆಲ್ಲ ಡಾಕ್ಯುಮೆಂಟ್ಸ್ ರಿಕ್ವೈರ್ಮೆಂಟ್ ಇದೆ ಅಂದರೆ ನಿಮ್ಮ ಒಂದು ರೇಷನ್ ಕಾರ್ಡ್ಗಳಲ್ಲಿ ಹೆಸರನ್ನು ಸೇರ್ಪಡೆ ಮಾಡೋದಕ್ಕೆ, ಅಂದರೆ ಹೊಸ ವ್ಯಕ್ತಿಯ ಹೆಸರನ್ನು ಸೇರ್ಪಡೆ ಮಾಡೋಕೆ ಆ ವ್ಯಕ್ತಿಯ ಒಂದು ಆಧಾರ್ ಕಾರ್ಡ್, ಅದೇ ರೀತಿ ಆದಾಯ ಪ್ರಮಾಣ ಪತ್ರಗಳು ಕಡ್ಡಾಯವಾಗಿ ಬೇಕಾಗುತ್ತೆ. ಅದೇ ರೀತಿ ಆರು ವರ್ಷದ ಕೆಳಗಿನ ಮಗು ಇದ್ದರೆ ಆ ಒಂದು ಮಗುವಿನ ಆಧಾರ್ ಕಾರ್ಡ್, ಅದೇ ರೀತಿ ಮಗುವಿನ ಜನನ ಪ್ರಮಾಣ ಪತ್ರಗಳ ಅವಶ್ಯಕತೆ ಇರುತ್ತೆ. ಈ ಡಾಕ್ಯುಮೆಂಟ್ಸ್ಗಳನ್ನ ತೆಗೆದುಕೊಂಡು ನೀವು ನಿಮ್ಮ ನಿಯರ್ ಇರುವಂತಹ ಅಂದರೆ ನಿಮ್ಮ ಊರಲ್ಲಿ ಇರುವಂತಹ ಕರ್ನಾಟಕ ಒನ್ ಮತ್ತು ಗ್ರಾಮ ಒನ್ ಕೇಂದ್ರಗಳಿಗೆ ವಿಸಿಟ್ ಮಾಡಿ. ಅಂದರೆ ಎಷ್ಟು ಸಮಯ ಅಂದರೆ ಮಾರ್ನಿಂಗ್ ಹತ್ತು ಗಂಟೆಯಿಂದ ಈವ್ನಿಂಗ್ ಐದು ಗಂಟೆಯವರೆಗೆ ಈ ಒಂದು ಕಾಲಾವಕಾಶನ ನೀಡಲಾಗಿದ್ದು, ಈ ಒಂದು ಸಮಯದಲ್ಲಿ ನಿಮ್ಮ ನಿಗದಿಪಡಿಸಿದಂತಹ ಕೇಂದ್ರಗಳಿಗೆ ವಿಸಿಟ್ ಮಾಡಿ ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿಯನ್ನು ಸಲ್ಲಿಸಿದ ಆದಮೇಲೆ ಅವರು ಒಂದು ಎಕ್ನಾಲಜ್ಮೆಂಟನ್ನು ನೀಡ್ತಾರೆ. ಆ ಒಂದು ಎಕ್ನಾಲಜ್ಮೆಂಟನ್ನು ನಿಮ್ಮ ತಾಲೂಕಿನ ಫುಡ್ ಆಫೀಸ್ಗೆ ತೆಗೆದುಕೊಂಡು ಹೋಗಿ ಆ ಒಂದು ಅರ್ಜಿಯನ್ನು ಅಪ್ರೂವಲ್ ಮಾಡಿಸ್ಬೇಕಾಗತ್ತೆ. ಅಪ್ರೂವಲ್ ಮಾಡಿಸಿದ ನಲವತ್ತೈದು ದಿನಗಳಲ್ಲಿ ನಿಮ್ಮ ಒಂದು ಅರ್ಜಿ ನೀವು ಏನು ಅಪ್ಡೇಟ್ ಮಾಡಿಸಿರ್ತಾರಲ್ಲ ಆ ಒಂದು ಅಪ್ಡೇಟ್ ನಿಮ್ಮ ತಿದ್ ತಿದ್ದುಪಡಿ ಏನಿದೆಯಲ್ಲ ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಬದಲಾವಣೆ ಕಾಣುತ್ತೆ. ನೀವು ಆಗ ಹೊಸ ರೇಷನ್ ಕಾರ್ಡ್ಗಳನ್ನು ಪಡೆಯಬಹುದಾಗಿದೆ. ಇದೇ ರೀತಿ ಹೆಚ್ಚಿನ ರೇಷನ್ ಕಾರ್ಡ್ಗಳ ಬಗ್ಗೆ ಅಪ್ಡೇಟ್ಸ್ಗಳನ್ನು ಪಡೆದುಕೊಳ್ಳೋಕೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ ಬಟನ್ನ ಒತ್ತಿ. ಈ ಒಂದು ವಿಡಿಯೋನ ಯಾರಿಗೆಲ್ಲ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸೋಕ್ಕೆ ಅವಕಾಶ ಬೇಕಂತ ಕೇಳ್ತಾ ಇದ್ದಾರಲ್ಲ ಆ ಒಂದು ಎಲ್ಲ ವ್ಯಕ್ತಿಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡೋದ್ರ ಮೂಲಕ ಅವ್ರಿಗೆ ಹೆಲ್ಪ್ ಮಾಡಿ. ಧನ್ಯವಾದಗಳು.